Hi friends, welcome back to my channel. Friends, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ಆರಾಮಾಗಿದ್ದೇನೆ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ನಾನು. ಬನ್ನಿ, ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ಚಾಕ್ಲೇಟ್ ಎಗ್ ಬ್ರೌನಿ ಹೇಗೆ ಮಾಡೋದು ಅಂತ ಇವತ್ತಿನ ರೆಸಿಪಿಯಲ್ಲಿ ಹೇಳ್ತಾ ಇದ್ದೇನೆ. ಸೊ ಯಾರಿಗಾದರೂ ಎಗ್ ಹಾಕಿ ಬ್ರೌನಿ ಇಷ್ಟ ಇಲ್ಲ ಅಂದರೆ ಎಗ್ಲೆಸ್ ಬ್ರೌನಿಯ ರೆಸಿಪಿ ಕೂಡ ಇದೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಲಿಂಕ್ ಕೂಡ ಇಟ್ಟಿರ್ತೇನೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಬನ್ನಿ, ಇವತ್ತಿನ ಈ ರೆಸಿಪಿ ಹೇಗೆ ಮಾಡೋದಂತ ಒಂದು ಸಲ ನೋಡ್ಕೊಂಬರೋಣ. ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ, ನಾನು ಯಾವ ಥರ ಮಾಡಿದ್ದೇನೆ ಅಂತೇಳಿ ನೀವು ಕರೆಕ್ಟಾಗಿ ನೋಡಿದರೆ ನಿಮಗೂ ಕೂಡ ಮನೆಯಲ್ಲಿ ಇಷ್ಟು ಪರ್ಫೆಕ್ಟಾದಂತಹ ಎಗ್ ಚಾಕ್ಲೇಟ್ ಬ್ರೌನಿಯನ್ನು ನೀವು ಕೂಡ ರೆಡಿ ಮಾಡಬಹುದು. ಹೊರಗೆಯಿಂದ ತಂದು ತಿನ್ನುವ ಅವಶ್ಯಕತೆಯೇ ಇರುವುದಿಲ್ಲ. ತುಂಬ ಟೇಸ್ಟಿಯಾಗಿ ಹಾಗೆ ಮನೆಯಲ್ಲೇ ನೀವು ಹೆಲ್ದಿಯಾಗಿ ಈ ಬ್ರೌನಿಯನ್ನು ಕೂಡ ರೆಡಿ ಮಾಡ್ಕೋಬೋದು. ಬನ್ನಿ, ಈ ವಿಡಿಯೋ ನೋಡ್ಕೊಂಬರೋಣ ಹೇಗೆ ಮಾಡಿದ್ದೆ ಅಂತೇಳಿ ನಾನು ಇವತ್ತಿನ ಈ ಚಾಕ್ಲೇಟ್ ಬ್ರೌನಿ. ಫಸ್ಟ್ ಇಲ್ಲಿ ನಿಮಗೆ ಮೈನ್ ಏನಂದರೆ ಮೆಜರ್ಮೆಂಟ್ ಕಪ್ಪು, ಇದು ಕಂಪಲ್ಸರಿ ಬೇಕೇ ಬೇಕು. ಇಲ್ಲಿ ನೋಡಿ, 1 3/4 ಕಪ್ಪು, ಅರ್ಧ ಕಪ್ಪು, 1/4 ಕಪ್ಪು ಎಲ್ಲ ಥರದ ಕಪ್ಗಳಿದೆ. ಸೊ ನೀವು ಕೇಕ್ ಮಾಡಬೇಕಾದ್ರೆ ಫಸ್ಟ್ ಬೇಕಾಗಿರುವಂಥ ಈ ಮೆಜರ್ಮೆಂಟ್ ಕಪ್ಪು ಇದಂತೂ ಕಂಪಲ್ಸರಿ. ಅಳತೆ ಬೇರೆ ಯಾವುದೇ ಪಾತ್ರೆಯಲ್ಲಿ ಮಾಡಿದರೂ ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ಹಾಗಾಗಿ ನೀವು ಮೆಜರ್ಮೆಂಟ್ ಕಪ್ ಕಂಪಲ್ಸರಿ. ಸೊ ನಾನಿಲ್ಲಿ ಒಂದು ಪಾತ್ರೆ ಮೇಲೆ ಜರಡಿ ಇಟ್ಕೊಂಡಿದ್ದೇನೆ, ಸ್ಟ್ರೈನರನ್ನು ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು 1 1/4 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, 1 1/4 ಕಪ್ಪು, 1 ಕಪ್ಪು ಫುಲ್ ಹಾಕಿದೆ. ನಂತರ ಇದರಲ್ಲಿ 1/4 ಕಪ್ಪು, ಅದರಲ್ಲಿ ಲೈನ್ಸ್ಗಳೆಲ್ಲ ಬಂದಿರ್ತದೆ. ಸೊ ನಿಮಗೆ ಆ ಥರ ಮಿಸ್ ಆಗೋದಾದರೆ 1/4 ಕಪ್ಪು ಸಪ್ರೇಟ್ ಆಗಿದೆ, ಅದರಲ್ಲಿ ಕೂಡ ಹಾಕೋಬೋದು. ನೋಡಿ, ಇದು ಸಪ್ರೇಟ್ ಆಗಿರುವಂತಹ 1/4 ಕಪ್ಪು. ಹೀಗೆ ನಾನಿಲ್ಲಿ 1 1/4 ಕಪ್ಪು ಮೈದಾ ಹಿಟ್ಟಿಗೆ 1/4 ಕಪ್ಪಷ್ಟು ಕೋಕೋ ಪೌಡರನ್ನು ಹಾಕ್ಕೊಂಡೆ. ನೆಕ್ಸ್ಟ್ ಇದನ್ನು ಸ್ವಲ್ಪ ಜರಡಿ ಹಿಡ್ಕೊಳ್ಳೋಣ, ಯಾಕಂದರೆ ಅದರಲ್ಲಿ ಒಂದು ಸ್ವಲ್ಪ ಏರ್ ಬಬಲ್ಸು ಅಥವಾ ಹಿಟ್ಟಲ್ಲಿ ಗಂಟು ಗಂಟು ಥರ ಇರುವಂಥ ಸಾಧ್ಯತೆ ಜಾಸ್ತಿ ಇದ್ದೇ ಇರುತ್ತೆ, ಇಲ್ಲ ಅಂತ ಅಲ್ಲ, ಹಿಟ್ಟಲ್ಲಿ ಖಂಡಿತ ಆ ಥರ ಗಂಟು ಗಂಟಾಗಿ ಬಂದೇ ಬರ್ತದೆ. ಸೊ ಈ ಥರ ಜರಡಿ ಹಿಡ್ಕೊಳ್ಳೋದು ಕಂಪಲ್ಸರಿ. ನೆಕ್ಸ್ಟ್ ಇಲ್ಲಿ ನಾವು ಬ್ಯಾಟರಿಗಂತ ಹೇಳಿ ಬಟರ್ ರೆಡಿ ಮಾಡುವ. ಇಲ್ಲಿ ನಾನು ಸಾಲ್ಟೆಡ್ ಬಟರನ್ನು 100 ಗ್ರಾಮ್, ಒಂದು ಬಾರ್ ಬರ್ತದಲ್ಲ 100 ಗ್ರಾಮ್ ಇದು, ಅದು ಒಂದು ಫುಲ್ ಹಾಕಿದ್ದೇನೆ. ನಿಮ್ಮ ಹತ್ರ ಸಾಲ್ಟೆಡ್ ಇಲ್ಲ ಅಂದರೆ ಅನ್ಸಾಲ್ಟೆಡ್ ಕೂಡ ಹಾಕೋಬೋದು. ಅನ್ಸಾಲ್ಟೆಡ್ ಹಾಕ್ಕೊಂಡ್ರೆ ಬೇಕಾದರೆ ಒಂದು ಚಿಟಿಕೆಯಷ್ಟು ಒಂಚೂರು ಉಪ್ಪನ್ನು ಹಾಕ್ಕೊಳ್ಳಿ. ಸಾಲ್ಟೆಡಾಗಿ ಆಲ್ಮೋಸ್ಟ್ ಸಿಗ್ತದೆ. ಮತ್ತು ಕಂಪಲ್ಸರಿ ಎಲ್ಲ ಮಿಲ್ಕ್ ಮಿಸ್ಟ್ ಅವರದ್ದೇ ಬೇಕಂತ ಹೇಳಿ ನಿಮ್ಮ ಹತ್ತಿರ ಯಾವುದು ಅವೈಲೇಬಲ್ ಇದೆ ಅದು ಬಟರನ್ನು ಹಾಕೋಬೋದು. ಮನೆಯಲ್ಲಿ ತಯಾರಿ ಮಾಡಿದ ಬಟರನ್ನು ಕೂಡ ಹಾಕೋಬೋದು. ನೀವು ಮನೆಯಲ್ಲಿ ತಯಾರಿ ಮಾಡಿದ ಬಟರನ್ನು ಹಾಕ್ಕೊಳ್ಳೋದಾದರೆ ಅರ್ಧ ಕಪ್ಪಷ್ಟು ಬಟರನ್ನು ಹಾಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಮೆಲ್ಲದವರ ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ಅಂತ ತಗೊಂಡಿದ್ದೇನೆ ನೋಡಿ, ಅದನ್ನು ಈ ಥರ ಸಣ್ಣಗೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ಇದರಲ್ಲಿ ನಾನು ಒಂದು ಅರ್ಧದಷ್ಟು ಚಾಕ್ಲೇಟನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ ಈಗ.
ನೀವು ಚಾಕ್ಲೇಟ್ ಕಟ್ ಮಾಡ್ಕೋಬೇಕಾದ್ರೆ ಮಾತ್ರ ಒಂದು ಏನಂದರೆ ನೀವು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡಬೇಡಿ ಚಾಕ್ಲೇಟು. ಒಂದು ವೇಳೆ ಫ್ರಿಜ್ಜಲ್ಲಿದ್ದರೆ ಅದನ್ನು ಕಂಪ್ಲೀಟ್ಲಿ ರೂಮ್ ಟೆಂಪ್ರೇಚರಿಗೆ ಬರುವವರೆಗೆ ನೀವು ಅದನ್ನು ಹೊರಗೆ ಇಟ್ಕೊಳ್ಬೇಕು. ಆನಂತರ ಈ ಥರ ಪೀಸಸ್ ಮಾಡಿ ಕಟ್ ಮಾಡಿ ನೀವು ಕೇಕಿಗೆ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ನಿಮಗೆ ಅದು ಕಟ್ ಮಾಡಲಿಕ್ಕೂ ಬರೋದಿಲ್ಲ. ಚಾಕ್ಲೇಟ್ ಅಷ್ಟು ಯಾವಾಗಲೂ ಹಾಗೆ ಕೇಕಿಗೆ ಚಾಕ್ಲೇಟ್ ಹಾಕುವಾಗ ಡೈರೆಕ್ಟ್ ಫ್ರಿಜ್ಜಿಂದ ಚಾಕ್ಲೇಟ್ ಅಂತೇಳಿ ಅಲ್ಲ, ಯಾವುದೇ ಹಿಟ್ಟು ಕೂಡ ಅಷ್ಟೇ, ಬಟರ್ ಕೂಡ ಅಷ್ಟೇ, ಡೈರೆಕ್ಟ್ ತಂದು ಯೂಸ್ ಮಾಡಬೇಡಿ. ರೂಮ್ ಟೆಂಪ್ರೇಚರ್ಗೆ ಬರುವವರೆಗೆ ಹೊರಗೆ ಇಟ್ಟು ನಂತರ ಯೂಸ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ 3-2 ಕಪ್ ಅಂತ ಹೇಳಿ ಬಂದಿತ್ತು ನೋಡಿ, ಅದರಲ್ಲಿ 2 ಸಲ ಚಾಕ್ಲೇಟ್ ಹಾಕ್ತಾ ಇದ್ದೇನೆ. ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, 100 ಗ್ರಾಮ್ ಬಟರಿಗೆ ನಾನಿಲ್ಲಿ 2-3 ಕಪ್ ಇದೆ ನೋಡಿ, ಅದರಲ್ಲಿ 2 ಸಲ ಚಾಕ್ಲೇಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಚಾಕ್ಲೇಟ್ ಬ್ರೌನಿ ಆಗಿರೋದ್ರಿಂದ ಒಂದು ಸ್ವಲ್ಪ ಚಾಕ್ಲೇಟ್ ಜಾಸ್ತಿ ಬೇಕಾಗ್ತದೆ. ಈ ಥರ ನಾನು 2 ಸಲ ಹಾಕ್ಕೊಂಡೆ ನೋಡಿ, 2-3 ಕಪ್ ಬಂದಿತ್ತಲ್ಲ ಅದರಲ್ಲಿ 2 ಸಲ ಹಾಕ್ಕೊಂಡೆ. ಈ ಥರ ನೀವು ಬಟರ್ ಜೊತೆ 2 ಸಲ 2-3 ಕಪ್ಪಲ್ಲಿ ಚಾಕ್ಲೇಟನ್ನು ಹಾಕೋಬೇಕು. ನಂತರ ನಾನಿಲ್ಲಿ ಚಾಕ್ಲೇಟ್ ಮತ್ತು ಬಟರ್ ಮೆಲ್ಟ್ ಮಾಡಲಿಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೇನೆ. ಇದರ ಮೇಲೆ ಬಾಯ್ಲ್ ಆಗಲಿಕ್ಕೆ ಇಡ್ತೇನೆ ನೀರನ್ನು. ನಂತರ ಅದು ಅಲ್ಲಿಗೆ ಮೆಲ್ಟ್ ಆಗ್ತಾ ಬರ್ತದೆ. ಅದು ಮೆಲ್ಟ್ ಆಗ್ತಾ ಇದ್ದ ಹಾಗೆ ಇಲ್ಲಿ ನಾನು ನೆಕ್ಸ್ಟ್ ಕೇಕ್ ಟಿನ್ ರೆಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ 8 ಇಂಚಿನ ಕೇಕ್ ಟಿನ್ ತಗೊಂಡಿದ್ದೇನೆ ನಾನು. ಇದು 8 ಇಂಚಿದೆ ಈ ಟಿನ್. ಸೊ ನೀವು ಆದಷ್ಟು ಬ್ರೌನಿ ಮಾಡೋದಾದರೆ ಸ್ಕ್ವೇರ್ ಟಿನ್ನನ್ನೇ ಯೂಸ್ ಮಾಡಿ. ಸೊ ಅದರಲ್ಲಿ ಪರ್ಫೆಕ್ಟಾಗಿ ಬರ್ತದೆ. ರೌಂಡು ಟಿನ್ನಲ್ಲಿ ಬರೋದಿಲ್ಲ ಅಂತ ಹೇಳಿಲ್ಲ, ಆದರೆ ಬ್ರೌನಿಗೆ ಪರ್ಫೆಕ್ಟ್ ಅಂದರೆ ಸ್ಕ್ವೇರ್ ಟಿನ್. ಆಮೇಲೆ ಕಂಪಲ್ಸರಿ ಬಟರ್ ಪೇಪರು ಇದನ್ನು ಹಾಕೊಳ್ಳೇಬೇಕು. ಒಂದು ವೇಳೆ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಸ್ಕೂಲಿಗೆಲ್ಲ ಯೂಸ್ ಮಾಡುವ ಲಾಂಗ್ ಬುಕ್ಕೆಲ್ಲ ಬರ್ತದಲ್ಲ, ಅದರಲ್ಲಿ ಬರುವಂಥ ವೈಟ್ ಶೀಟಿಗೆ ಒಂದು ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ಹಾಕೋಬೋದು. ಅದು ಕೂಡ ಇದೇ ಥರದ ಪೇಪರ್ ಅದರಲ್ಲಿ ಕೂಡ ರೆಡಿ ಆಗ್ತದೆ. ನನ್ನ ಹತ್ರ ಬಟರ್ ಪೇಪರ್ ಇದ್ದಿದ್ದಕ್ಕೆ ನಾನು ಬಟರ್ ಪೇಪರ್ ಹಾಕಿದ್ದೇನೆ. ಇಲ್ಲಿ ನೀರು ಬಿಸಿ ಆಗ್ತಾ ಬಂದ ಹಾಗೆ ನಮ್ಮ ಚಾಕ್ಲೇಟ್ ಮತ್ತು ಬಟರ್ ಎರಡು ಕೂಡ ಮೆಲ್ಟಾಗಿ ಸರಿಯಾಗಿ ಬಂತು ನೋಡಿ. ನಮ್ಮ ಚಾಕ್ಲೇಟೆಲ್ಲ ಮೆಲ್ಟ್ ಆಗ್ತಾ ಬರ್ತಾ ಉಂಟು. ಇದು ಕೂಡ ಆಯಿತು, ಜಾಸ್ತಿ ಹೊತ್ತಿಲ್ಲ. ಇದು ಒಂದು ಸ್ವಲ್ಪ ನೀರು ಬಿಸಿ ಆಗಬೇಕಾದ್ರೇ ಮೆಲ್ಟ್ ಆಗ್ತದೆ. ಡೈರೆಕ್ಟ್ ಮಾತ್ರ ಮೆಲ್ಟ್ ಮಾಡಬೇಡಿ. ಈ ಥರ ಡಬಲ್ ಬಾಯ್ಲರಲ್ಲೇ ಚಾಕ್ಲೇಟ್ ಮತ್ತು ಬಟರನ್ನು ಮೆಲ್ಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಯನ್ನು ನಾನು ಫ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ನಾವು ಕೇಕ್ ಬೇಕಾಗ್ಲಿಕ್ಕೆ ಅಂತೇಳಿ ನಾನು ಇಲ್ಲಿ ಫ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಅದೊಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ನೆಕ್ಸ್ಟ್ ನಾವು ಬ್ಯಾಟರ್ ರೆಡಿ ಮಾಡುವ. ಇಲ್ಲಿ ನಾನು 2 ಮೊಟ್ಟೆ, 2 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್, 1 ಕಪ್ಪಷ್ಟು ಶುಗರ್ ಹಾಕ್ಕೊಂಡೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, 2 ಮೊಟ್ಟೆ, 2 ಟೀ ಸ್ಪೂನ್, ಟೇಬಲ್ ಸ್ಪೂನ್ ಅಲ್ಲ, 2 ಟೀ ಸ್ಪೂನ್ ಎಸೆನ್ಸ್. ವೆನಿಲಾ essence ಇದ್ದರೆ ವೆನಿಲಾ ಹಾಕ್ಕೊಳ್ಳಿ, ಚಾಕ್ಲೇಟ್ ಇದ್ದರೆ ಚಾಕ್ಲೇಟ್ ಹಾಕ್ಕೊಳ್ಳಿ, ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೋಬೋದು. ಅದೇ ಥರ 1 ಕಪ್ಪು ಶುಗರು, ಪೌಡರ್ ಶುಗರಲ್ಲ, ನಾರ್ಮಲ್ ಶುಗರನ್ನು ಈ ಥರ ಹಾಕಿ ನಾನು ಬೀಟ್ ಮಾಡ್ಕೊಳ್ತಾ ಇದ್ದೇನೆ. ಇದೊಂದು 5 ನಿಮಿಷ, 4-5 ನಿಮಿಷದಲ್ಲಿ ಇದು ಕೂಡ ಬ್ಯಾಟರ್ ರೆಡಿ ಆಗ್ತದೆ. ತುಂಬ ಹೊತ್ತೇನಿಲ್ಲ.
ಈಗ ಇದು ಎಗ್, ವೆನಿಲಾ ಎಸೆನ್ಸು, ಶುಗರ್ ಎಲ್ಲ ಹಾಕಿ ಬೀಟಾಗಿ ರೆಡಿಯಾದ ಮೇಲೆ ನಾವು ಮೆಲ್ಟೆಡ್ ಮಾಡಿಕೊಂಡಂತಹ ಬಟರ್ ಮತ್ತು ಚಾಕ್ಲೇಟ್ ಇತ್ತು ನೋಡಿ, ದಯವಿಟ್ಟು ಅದನ್ನು ಬಿಸಿ ಅಂತೂ ಹಾಕಬೇಡಿ. ಅದು ಆಗ ಹೇಳಲಿಕ್ಕೆ ನನಗೆ ಮರ್ತೋಗಿತ್ತು. ಕಂಪ್ಲೀಟ್ಲಿ ತಣ್ಣಗಾದ ಮೇಲೆಯೇ ಇದನ್ನು ಆ್ಯಡ್ ಮಾಡಬೇಕಾಯ್ತಾ. ಬಟರ್ ಮತ್ತು ಚಾಕ್ಲೇಟ್ ಇದೆಯಲ್ಲ, ಅದು ಯಾವಾಗಲೂ ಡೈರೆಕ್ಟ್ ಬಿಸಿ ಒಂದು ಆ್ಯಡ್ ಮಾಡಬೇಡಿ. ಅದು ಕೂಡ ಹಾಗೆ, ಅದು ಫಸ್ಟಿಗೆ ನೀವು ಮಾಡಿಟ್ಟು ತಣ್ಣಗಾದ ಮೇಲೆ ಇದಕ್ಕೆ ಆ್ಯಡ್ ಮಾಡಿ. ಈಗ ಅದು ಮೆಲ್ಟ್ ಮಾಡಿದಂಥ ಬಟರ್ ಮತ್ತು ಚಾಕ್ಲೇಟ್ ಎಲ್ಲ ಹಾಕಿದೆ ನಾನು, ಒಂದು ಸ್ವಲ್ಪವೂ ಇಡಲಿಲ್ಲ. ಎಲ್ಲ ಹಾಕಿದ ನಂತರ ಇದನ್ನು ಮತ್ತೆ ಒಂದು 5 ನಿಮಿಷದಷ್ಟು ನಾವು ಬೀಟ್ ಮಾಡಿಕೊಳ್ಳುವ. ಅದು ತುಂಬ ಹೊತ್ತೇನೂ ಇಲ್ಲ, ಬೇಗ ರೆಡಿ ಆಗ್ತದೆ. ಇದೆಲ್ಲ ಮಿಕ್ಸ್ ಆಗಿ ಬೀಟಾದ ನಂತರ ಇದಕ್ಕೆ ನಾವು ಜರಡಿ ಹಿಡ್ಕೊಂಡಂಥ ಹಿಟ್ಟಿತ್ತು ನೋಡಿ, ಅದರಲ್ಲಿ ಕೂಡ ಹಾಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ಮೆಜರು. 1 1/4 ಕಪ್ಪು ಮೈದಾ ಹಿಟ್ಟಿಗೆ 1/4 ಕಪ್ಪಷ್ಟು ನಾನು ಕೋಕೋ ಪೌಡರ್ ಹಾಕಿದ್ದೆ ಅಷ್ಟೇ. ಇದಕ್ಕೆ ಯಾವುದೇ ತರಹದ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಯಾವುದರ ಅವಶ್ಯಕತೆಯೂ ಇಲ್ಲ. ಮತ್ತು ಏನಂದರೆ ನಿಮಗೆ ಎಗ್ ಬ್ರೌನಿ, ಎಗ್ಲೆಸ್ ಬ್ರೌನಿ ಏನೂ ಡಿಫ್ರೆಂಟೇ ಗೊತ್ತಾಗಲ್ಲ. Same texture, same taste, flavour ಕೂಡ ಹಾಗೆ, ಎಲ್ಲೂ ಚೇಂಜ್ ಆಗಲ್ಲ. ಎಗ್ ಹಾಕಿದೆ ಅಂತೇಳಿ ಗೊತ್ತೇ ಆಗಲ್ಲ. ಆದರೆ ಎಗ್ಲೆಸ್ಸು ಕೂಡ ಹಾಗೆ, ಎಗ್ ಕೂಡ ಹಾಗೆ, ನಿಮಗೆ ಏನು ಡಿಫ್ರೆಂಟೇ ಗೊತ್ತಾಗಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ಎರಡು ಬ್ರೌನಿಯನ್ನು ಟ್ರೈ ಮಾಡಿ ನೋಡಿ, ಏನೂ ಡಿಫ್ರೆಂಟ್ ಗೊತ್ತಾಗಲ್ಲ. Same taste, same texture. So ಇಲ್ಲಿ ಚಾಕ್ಲೇಟ್ ಎಲ್ಲ ಬೀಟಾದ ನಂತರ ನಾನು ಜರಡಿ ಹಿಡ್ಕೊಂಡಂತಹ ಹಿಟ್ಟಿತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ನೀವು ಬೇಕಾದರೆ ಇದನ್ನು ಬೀಟರಲ್ಲಿ ಕೂಡ ಬೀಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಪ್ಯಾಚುಲದಲ್ಲೇ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಂದು ಏನಂದರೆ ನಿಮಗೆ ಬ್ಯಾಟರ್ ಒಂದು ಸ್ವಲ್ಪ ಗಟ್ಟಿ ಅನಿಸಿದರೆ, ಅಂದರೆ ಅದರ ಒಂದು ಸ್ವಲ್ಪ ಬ್ಯಾಟರ್ ನೀವು ಕಲಿಸ್ಕೋಬೇಕಾದ್ರೆ ಎಲ್ಲಿಯಾದರೂ ಒಂದು ಸ್ವಲ್ಪ ನಿಮಗೆ ಹಾರ್ಡ್ ಥರ ಅನಿಸಿತು, ಈ ಮೆಜರ್ಮೆಂಟಿಗೆ ಇಲ್ಲ ಅಂದರೆ ತುಂಬ ದಪ್ಪ ಥರ ಕಂಡ್ರೆ ಬ್ಯಾಟರ್ ಅದರದ್ದು, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕಿ, ನೀರು ಹಾಕೋಬೇಡಿ, ಬೇಕಿದ್ದರೆ ಹಾಲು. ನಾನು ಹೇಳಿದ ಇದೇ ಮೆಜರಲ್ಲಿ ನೀವು ಪರ್ಫೆಕ್ಟಾಗಿ ಮಾಡಿದರೆ ಖಂಡಿತ ಬ್ಯಾಟರ್ ಮಿಸ್ ಆಗಲ್ಲ, ಇದೇ ಅಳತೆಗೆ ಬರ್ತದೆ. ಸೊ ನೋಡಿ, ಟ್ರೈ ಮಾಡಿ ಇದೇ ಮೆಜರನ್ನು ಸ್ವಲ್ಪ ಮಿಸ್ ಮಾಡದೆ ಮಾಡಿದರೆ ನಿಮ್ಮ ಎಗ್ ಬ್ರೌನಿ ಪರ್ಫೆಕ್ಟಾಗಿ ಬರ್ತದೆ. ನೋಡಿದ್ರಲ್ಲ, ಬ್ಯಾಟರ್ ಕೂಡ ಮಿಕ್ಸ್ ಮಾಡಿ ರೆಡಿ ಆಯಿತು. ಇನ್ನು ನೆಕ್ಸ್ಟ್ ನಾನಿಲ್ಲಿ ಟಿನ್ನಿಗೆ ಹಿಟ್ಟನ್ನು ಪೋರ್ ಮಾಡ್ತಾ ಇದ್ದೇನೆ, ಅಲ್ಲ ಹಾಕ್ತಾ ಇದ್ದೇನೆ. ನೋಡಿದ್ರಲ್ಲ, ತುಂಬ ಈಸಿಯಾಗಿದೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳಿಕ್ಕೆ, ಹೆಚ್ಚು ಕೆಲಸವೇ ಇಲ್ಲ. ನಾವು ಕಾಸ್ಟ್ಲಿ ಬ್ರೌನಿ ಅಂತೂ ಕಾಸ್ಟ್ಲಿ ಹೇಳ್ಬೋದು, ಕೇಕಿಗಿಂತಲೂ ಬ್ರೌನಿ ಕಾಸ್ಟ್ಲಿಯೇ. ನಾವು ಹೊರಗೆಯಿಂದ ತಂದು ತಿನ್ನೋದ್ರ ಬದಲು ಮನೆಯಲ್ಲೇ ಅಚ್ಚುಕಟ್ಟಾಗಿ, ನೀಟಾಗಿ, ಪರ್ಫೆಕ್ಟಾಗಿ, ಟೇಸ್ಟಿಯಾಗಿ, ಹೆಲ್ದಿಯಾಗಿ ಎಲ್ಲ ಥರವನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಸೊ ಇಲ್ಲಿ ನನ್ನ ಪಾತ್ರೆ ಕೂಡ ಪ್ರೀ ಹೀಟ್ ಆಗಿದೆ, ನೋಡಿದ್ರಲ್ಲ, ಅದರ ಒಳಗಡೆ ಒಂದು ಸಣ್ಣ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೇನೆ. ಅದರ ಮೇಲೆ ಈಗ ನಾನು ಈ ಕೇಕ್ ಬ್ರೌನಿ ಬೇಕಾಗಲಿಕ್ಕೆ ಇಡ್ತಾ ಇದ್ದೇನೆ. ಇದು ಸರಿಸುಮಾರು 3/4 ಗಂಟೆ ಅಂತೂ ಬೇಕೇ ಬೇಕು ಬೇಕಾಗಲಿಕ್ಕೆ, ಅದಕ್ಕಿಂತ ಮೊದಲಂತೂ ಇದು ಬೇಕಾಗಲ್ಲ.
ಇಲ್ಲಿ ನನ್ನ ಬ್ರೌನಿ ಈಗ ಬೇಕಾಗಿದೆ. ನಾನು ಕರೆಕ್ಟ್ ಮುಕ್ಕಾಲು ಗಂಟೆ ನಂತರ ತೆಗೆದು ನೋಡುವಾಗ, 45 ನಿಮಿಷದ ನಂತರ ಓಪನ್ ಮಾಡಿ ನೋಡುವಾಗ ಇದು ಕರೆಕ್ಟಾಗಿ ಬೆಂದು ಬಂದಿದೆ. ಇದನ್ನು ಬೆಂತ ಇಲ್ವಾ ಅಂತ ಹೇಳಿ ನೋಡಲಿಕ್ಕೆ ಒಂದು ಸ್ವಲ್ಪ ಕಷ್ಟ, ಯಾಕಂದರೆ ಇದಕ್ಕೆ ಸ್ಟಿಕ್ ಹಾಕಿ ನೋಡಿಕೊಂಡ್ರೂ ಕೂಡ ಅದು ಸ್ಟಿಕ್ಕಲ್ಲಿ ಚಾಕ್ಲೇಟ್ ಇರ್ತದಲ್ಲ, ಅದು ಬರ್ತದೆ. ಹಾಗಾಗಿ ನಾನು ಆ ಥರ ಏನು ನಿಮಗೆ ಟೆಸ್ಟ್ ಮಾಡಿ ತೋರಿಸ್ಲಿಕ್ಕೆ ಆಗಲ್ಲ. ನೀವು ಪರ್ಫೆಕ್ಟಾಗಿ 45 ಮಿನಿಟ್ಸ್ ನಂತರ ನೋಡಿದರೆ ಅದು ಕರೆಕ್ಟಾಗಿ ಬೆಂದಿರ್ತದೆ ನೋಡಿ. ನಾನಿಲ್ಲಿ ಬ್ರೌನಿ ಬೆಂದ ನಂತರ ಇದನ್ನು ಹೊರಗಡೆ ಇಟ್ಟಿದ್ದೆ. ಇದು ಕೂಡ ಹಾಗೆ ತಣ್ಣಗಾದ ಮೇಲೆ ಕಟ್ ಮಾಡಿ, ಬಿಸಿ ಇರುವಾಗ ಕಟ್ ಮಾಡಬೇಡಿ, ಯಾಕಂದರೆ ಅದು ಚಾಕ್ಲೇಟ್ ಒಳಗಡೆ ಮೆಲ್ಟೆಡ್ ಟೈಪ್ ಇರ್ತದಲ್ಲ. ಸೊ ಹಾಗಾಗಿ ಮತ್ತೊಂದು ಏನಂದರೆ, ನಿಮಗೆ ಈ ಚಾಕ್ಲೇಟ್ ನೀವು ಮಾಡ್ಕೋಬೇಕಾದ್ರೆ, ಬ್ಯಾಟರ್ ಮಿಕ್ಸ್ ಮಾಡ್ಕೋಬೇಕಾದ್ರೆ ಫೈನಲಿ ನಿಮಗೆ ಒಂದು ಸ್ವಲ್ಪ ಚಾಕ್ಲೇಟ್ ಮತ್ತು ಆ್ಯಡ್ ಮಾಡಿದರೆ ಇನ್ನೂ ಜಬರ್ದಸ್ತಾಗಿ ಬರ್ತದೆ. ನಾನಿಲ್ಲಿ ಚಾಕ್ಲೇಟ್ ಮಿಕ್ಸ್ ಮಾಡಲಿಲ್ಲ, ಎಗ್ಲೆಸ್ ಬ್ರೌನಿಯಲ್ಲಿ ಮಿಕ್ಸ್ ಮಾಡಿದ್ದೆ. ಸೊ ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಪರ್ಫೆಕ್ಟಾಗಿ ಬ್ರೌನಿ ಬಂದಿದೆ ಅಂತ ಹೇಳಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ಥರ ಜಬರ್ದಸ್ತಾಗಿರುವಂತಹ ಬ್ರೌನಿ ನೀವು ಮನೆಯಲ್ಲೇ ರೆಡಿ ಮಾಡ್ಬೋದು. ತುಂಬ ಸಿಂಪಲ್ ಆಗಿದೆ. ಅದೇ ಥರ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಲಿಕ್ಕೆ ಮರಿಬೇಡಿ. Thank you so much.